ಗ್ಯಾಸ್ ವಿದ್ಯುತ್ ಘಟಕದ ಟ್ರಯಲ್ ರನ್ ವೇಳೆ ಎಡವಟ್ಟಾಗಿದೆ. ಟ್ರಯಲ್ ರನ್ನಿಂದ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯದಿಂದ ಬೇಸತ್ತು ಹೋಗಿದ್ದಾರೆ ಸ್ಥಳೀಯರು. ಜನರು ಪ್ರತಿಭಟನೆ ಮಾಡೋದಕ್ಕೂ ಮುಂದಾಗ್ತಾ ಇದ್ದಾರೆ. ಕೆಪಿಸಿ ಗ್ಯಾಸ್ ಘಟಕದ ಕಚೇರಿಯಲ್ಲಿ ಸಮಾಲೋಚನಾ ಸಭೆ. ಯಲಹಂಕದ ಕೆಪಿಸಿ ಗ್ಯಾಸ್ ಘಟಕದ ಟ್ರಯಲ್ ರನ್ನಿಂದ ಶಬ್ದ ಮಾಲಿನ್ಯ ಮತ್ತು ವಾಯು ಮಾಲಿನ್ಯ ಹಿನ್ನೆಲೆಯಲ್ಲಿ ಗ್ಯಾಸ್ ವಿದ್ಯುತ್ ಘಟಕದ ಟ್ರಯಲ್ ರನ್ ವೇಳೆನೇ ಎಡವಟ್ಟಾಗಿದೆ. ಯಲಹಂಕ ದೊಡ್ಡಬಳ್ಳಾಪುರ ರಸ್ತೆ ಅನಂತಪುರ ಗೇಟ್ ಬಳಿ ಇದೆ ಈ ಕೆಪಿಸಿ ಗ್ಯಾಸ್ ವಿದ್ಯುತ್ ತಯಾರಿಕಾ ಘಟಕ. ಟ್ರಯಲ್ ರನ್ ವೇಳೆ 100 ಡೆಸಿಬಲ್ ಶಬ್ದ ಮಾಲಿನ್ಯದಿಂದ ಬೇಸತ್ತು ಹೋಗಿದ್ದಾರೆ ಸ್ಥಳೀಯ ಜನರು. ಪ್ರತಿಭಟನೆ ಮಾಡೋದಕ್ಕೆ ಮುಂದಾದರು ಸ್ಥಳೀಯರು, ಅಪಾರ್ಟ್ಮೆಂಟ್ಗಳ ನಿವಾಸಿಗಳು. ಸಾವಿರಾರು ಜನರಿಗೆ ಶಬ್ದ ಮಾಲಿನ್ಯದಿಂದ ತೀವ್ರ ಸಮಸ್ಯೆ ಆಗಿದೆ. ಸಮಸ್ಯೆ ಆಗಿರೋ ಹಿನ್ನೆಲೆಯಲ್ಲಿ ಅಧಿಕಾರಿಗಳು, ಶಾಸಕ ವಿಶ್ವನಾಥ್ ಮತ್ತು ಜನರ ನಡುವೆ ಇವತ್ತು ಬೆಳಗ್ಗೆ 8 ಗಂಟೆಗೆ ಸಮಾಲೋಚನೆಯ ಸಭೆ ಕೂಡ ಇತ್ತು. ಕೆಪಿಸಿ ಗ್ಯಾಸ್ ಘಟಕದ ಕಚೇರಿಯಲ್ಲಿ ಈ ಸಮಾಲೋಚನಾ ಸಭೆಯನ್ನ ಏರ್ಪಡಿಸಲಾಗಿತ್ತು.
ಯಾವುದೇ ಸರ್ಕಾರನೇ ಕಾನೂನು ಮಾಡುತ್ತೆ. ಅದಕ್ಕೋಸ್ಕರ ಇರೋ ಎಲ್ಲ ಇಂಡಸ್ಟ್ರಿನೂ ಕುರುಬನಕುಂಟೆ ಶಿಫ್ಟ್ ಆಯಿತು.
ಸಭೆಯಲ್ಲಿ ಶಬ್ದ ಮಾಲಿನ್ಯ ನಿಯಂತ್ರಣಕ್ಕೆ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಯಿತು.
ಈಗ ಯಾವುದೇ ಯಲಹಂಕ ಇಂಡಸ್ಟ್ರಿಯಲ್ಲಿ ಇಲ್ಲ ಸರ್, ಓನ್ಲಿ ಗ್ರೀನ್ ಇಂಡಸ್ಟ್ರಿ ಮಾತ್ರ ಇದೆ.
90 ಡೆಸಿಬಲ್ ಶಬ್ದ ಈಗ 60ಕ್ಕೆ ಇಳಿದಿದೆ.
ರೆಡ್ ಸನ್ ಯಾವ ಮಾಡ್ಕೊಂಡು ಬಿಟ್ಟರೆ ಇನ್ನೆಲ್ಲ ಕೂಡ ಶಿಫ್ಟ್ ಆಗೋಯ್ತದೆ.
ವಿದ್ಯಾರ್ಥಿಗಳ ಪರೀಕ್ಷೆ ಮುಗಿಯುವವರೆಗೂ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಟ್ರಯಲ್ ರನ್ ಸ್ಥಗಿತ ಮಾಡಲಾಗುತ್ತೆ.
ನಾವು ಇಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಎಲ್ಲನೂ ಚೆಕ್ ಮಾಡ್ತಾರೆ ಅಂತ ಏನಿಲ್ಲ ಸರ್, ಬೇರೆಲ್ಲ ಪೀರಿಯಾಡಿಕಲಿ ಚೆಕ್ ಮಾಡ್ತಾರೆ ಅಂತಿಲ್ಲ.
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅನುಸರಿಸೋದಕ್ಕೆ ಸ್ಥಳೀಯ ಜನತೆ, ಶಾಸಕರು ಮತ್ತು ಅಧಿಕಾರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ.
ಇಂಡಸ್ಟ್ರಿ ಲೆವೆಲ್ ಸೆಂಟ್ರಲ್ ಮೊದಲು ನೀವು ಗ್ಯಾಸ್ ಪ್ಲಾಂಟ್ ಒಂದು ಬುಲೆಟ್ ತಂದು ಒಳಗಡೆ ಇಟ್ಟವ್ರೆ ಸರ್.
ಮೇ ತಿಂಗಳಲ್ಲಿ ಕಾರ್ಯಾರಂಭ ಮಾಡಲಿದೆ ಯಲಹಂಕ ಕೆಪಿಸಿ ಗ್ಯಾಸ್ ವಿದ್ಯುತ್ ತಯಾರಿಕಾ ಘಟಕ.
ನಾನು ಅಬ್ಜೆಕ್ಷನ್ ಮಾಡ್ತೀವಿ, ಪ್ರಿಕಾಷನರಿ ತಗೊಂಡ್ರೆ ಅದೇನ ಬೈ ಚಾನ್ಸ್ ಬ್ಲಾಸ್ಟ್ ಆಯಿತು ಅಂತಂದರೆ entire Yelahanka ward 1 and 2 ಅಲ್ಲಿವರೆಗೂ ಎಫೆಕ್ಟ್ ಆಗ್ತದೆ.
370 ಮೆಗಾವ್ಯಾಟ್ ವಿದ್ಯುತ್ ತಯಾರಿಕೆಯ ಗ್ಯಾಸ್ ವಿದ್ಯುತ್ ಉತ್ಪಾದನಾ ಘಟಕ ಇದು. ಸಮಾಲೋಚನಾ ಸಭೆಯಲ್ಲಿ ತೀರ್ಮಾನ ಮಾಡಿಕೊಳ್ಳಲಾಗಿದೆ.
ಒಳಗಡೆ ಇಟ್ಬಿಟ್ಟವ್ರೆ, ಯಾರು ಗೊತ್ತಿಲ್ಲ.
ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ವಾಪಸ್ ಪಡೆದರು ಅಲ್ಲಿನ ಸ್ಥಳೀಯರು.
ನಾವು ನೀವು ಗಲಾಟೆ ಮಾಡಿದ್ದಾದ್ಮೇಲೆ ಹೌದು ಅಂತೇಳಿ ನೋಟಿಸ್ ಕೊಟ್ಟು ಅದಕ್ಕೇನೆ ಈಗ ಸ್ವಲ್ಪ ಪ್ರಿಕಾಷನರಿ ತಗೊಂಡವ್ರೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಭಾಳ ಸ್ವಚ್ಛವಾಗೈತೆ ಅನ್ನೋಕೆ ಹೋಗ್ಬೇಡಿ. ವೀಲ್ ಆ್ಯಂಡ್ ಆ್ಯಕ್ಸಲ್ಲಿ ನಿಮ್ಗೆ ಗೊತ್ತಿಲ್ವ, ನಾನು ನಿಮ್ಮ ಹತ್ರ ಮಾತಾಡೋದು. ಆ ಫರ್ನೇಸ್ ಡಸ್ಟನ್ನು ಎವಾಪ್ರೇಟ್ ಮಾಡೋದು ಎಂಟೈರ್ ಇಡೀ ಎಲ್ಲ ಕಡೆನೂ ಆ ಫರ್ನೇಸ್ ಬರೋದು. ಯಾಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಗೊತ್ತಿಲ್ವ ಸರ್ ಇದಾಗ್ತದೆ ಅಂತೇಳಿ. ನಾನೊಂದ್ಸರಿ ಸ್ಟ್ರೈಕ್ ಮಾಡಿ ಆ ಫ್ಯಾಕ್ಟ್ರಿ ಮುಂದೆಗಡೆ ಕೊನೆಗೆ GM ಎಲ್ಲ ಒಳಗಡೆ ಕರೆದಾಗ ದೊಡ್ಡ ಗಲಾಟೆನೇ ಆಯ್ತು. ಅವ್ರನ್ನ ಹೊಡೆಯೋಕೆ ಹೋಗಿದ್ದೆ ನಾನು. ನಾನು ನಿಮ್ಮ ಫ್ಯಾಕ್ಟ್ರಿ ತೊಗೊಂಡು ನನಗೇನಾಗಬೇಕಾಯ್ತು, ಜನ ಇಂಪಾರ್ಟೆಂಟ್, ನಮ್ಮ ಕ್ಷೇತ್ರ ಇಂಪಾರ್ಟೆಂಟು. ಕೊನೆಗೆ ಟೈಮ್ ತೊಗೊಂಡು ಅಲ್ಲಿ ಮಿನಿಸ್ಟ್ರಿ ಲೆವೆಲಲ್ಲಿ ಮಾತಾಡಿ ಅದಕ್ಕೊಂದು 23 ಕೋಟಿ ರೂಪಾಯಿನ ಖರ್ಚು ಮಾಡಿ ಈಗ ಫರ್ನೇಸ್ ಡಸ್ಟ್ ಎಲ್ಲ ಒಳಗಡೆನೆ ಏನೋ ಮಾಡೋರು, ಟೆಕ್ನಿಕಲಿ ಮಾಡೋರು. ಈಗ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇಲ್ಲಿ ಸಮಸ್ಯೆ ಆಗಿರೋದು ಮೊದಲು ಡೀಸೆಲ್ ಪ್ಲಾಂಟ್ ಇತ್ತು. ಸೊ ಇದು ಜನನೂ ಅಬ್ಜೆಕ್ಷನ್ ಮಾಡ್ತಾ ಇದ್ರು, ಅಪಾರ್ಟ್ಮೆಂಟ್ ಎಲ್ಲ ಬಂದರು. ಈಗ ಅಪಾರ್ಟ್ಮೆಂಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.